ಕ್ರೀಡೆಗಳಲ್ಲಿ ಸೋಲು ಗೆಲುವಿಗಿಂತ ಆರೋಗ್ಯಕರ ಸ್ಪರ್ಧೆ ಮುಖ್ಯ ಎಂದು ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಸೋಮವಾರ ಹೋಬಳಿಯ ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮನುಮಯ್ಯನಹಟ್ಟಿ ಗ್ರಾಮದಲ್ಲಿ ಎಂಸಿಸಿ ಕ್ರಿಕೆಟರ್ಸ್ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ tennis ball MPL cricket premier league season 12 cricket ಕ್ರೀಡಾಕೂಟಕ್ಕೆ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ ಈಶ್ವರಪ್ಪ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ ಶಿವಣ್ಣ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸೈಯದ್ ಅಖ್ತರ್ ಬಾನು, ಸದಸ್ಯರಾದ ಜಯಂತಿ, ಶಾಂತಮ್ಮ, ರೋಹಿಣಿಬಾಯಿ, ನಿರಂಜನ್, ಗ್ರಾಮಸ್ಥರಾದ ಬಸವರಾಜ್, ನಿವೃತ್ತ ಮಾಜಿ ಸೈನಿಕ ಸಾಮ್ಯ ನಾಯಕ್, ಕ್ರಿಕೆಟ್ ಕ್ರೀಡಾಪಟುಗಳು ಸೇರಿದಂತೆ ಸಮಸ್ತ ಮನುಮಯ್ಯನಹಟ್ಟಿ ಗ್ರಾಮಸ್ಥರು ಇದ್ದರು.
ಅದೇ ರೀತಿ ಈಶ್ವರ್ ಸರ್ ಕೂಡ ಬಂದಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮದ ಕುರಿತು ಒಂದು
ವರ್ಷದ ಒಂದು ಕ್ರೀಡಾಕೂಟಗಳನ್ನ ನಾವು ಮಾಡ್ತಾ ಇದ್ದೀವಿ. ಈ ಒಂದು CCL ತರನೇ ಮಾಡ್ತಾ ಇದ್ದೀವಿ. ಈ ಒಂದು ಕ್ರೀಡಾಕೂಟದಲ್ಲಿ ಈ ಕ್ರಿಕೆಟ್ ಟೂರ್ನಮೆಂಟ್ 12 ವರ್ಷದಿಂದ ನಡೀತಿದೆ ಅಂದ್ರೆ ಬಹಳಷ್ಟು ಸಂತೋಷದ ವಿಚಾರ. ಎಲ್ಲರೂ ಸಹ ಶಿಸ್ತುಬದ್ಧರಾಗಿ ಅಂಕಣವನ್ನ ರೆಡಿ ಮಾಡೋದ್ರಿಂದ ಹಿಡಿದು ಮನೆಗಳಿಗೆ ತೆರಳೋ ತನಕನೂ ಸಹ ಯಾರೇ ಗೆಲ್ಲಿ ಯಾರೇ ಸೋಲ್ಲಿ, ಸೋಲು ಗೆಲುವು ಸಹಜ. ಅದು ಒಂದು ಪಂದ್ಯ ಅಂತ ಬಂದಾಗ ಗೆಲ್ತಕ್ಕಂಥದ್ದು ಒಬ್ಬರೇ ಆಗಿರ್ತಾರೆ ಹೊರತು ಇಬ್ರು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಯಾರೇ ಗೆದ್ರು ಸಹ ನಾನೇ ಗೆದ್ದಿದ್ದೀನಿ ಅಂತಕ್ಕಂತಹ ಒಂದು ಮನೋಭಾವಕಿನ ಹಬ್ಬ. ಅದೇ ರೀತಿಯಾಗಿ ವರ್ಷಕ್ಕೊಂದ್ಸರಿ ನಾವು ಮಾಡ್ತಕ್ಕಂತಹ CCL ತರ ಈ ಒಂದು MPL ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ. ಸಂದೀಪ್ ಆಗಿರ್ಬೋದು, ಮತ್ತೆ ನಮ್ಮ ನಿರಂಜನ್ ಆಗಿರ್ಬೋದು, ಯಾವಾಗ್ಲೂ ಸಹ ನನಗೆ ಫೋನ್ ಮಾಡ್ತಾರೆ, ಸರ್ ನಿಮ್ ಕಡೆಯಿಂದ ಅಂತ. ಆಯ್ತು ಅಷ್ಟೇ ನಾನು ಹೇಳೋದು, ಮತ್ತೆ ಇನ್ನೇನಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಅಂತೇಳಿ ನಿರಂಜನ್ಗೆ ಹೇಳಿ.
ವರ್ಷದ MPL cricket ನನ್ನು ಆಯೋಜಿಸಿದ್ದಾರೆ ಎಂಸಿಸಿ ಕ್ರಿಕೆಟರ್ಸ್ ವತಿಯಿಂದ. ಇದು ತುಂಬಾ ಸಂತೋಷದಾಯಕ ಸುದ್ದಿ. ಯಾಕಂದ್ರೆ ಸತತ 12 ವರ್ಷಗಳಿಂದ ಒಂದು ಯೂನಿಟ್ ಆಗ್ಬಿಟ್ಟು ಒಂದೇ ಊರಿನಲ್ಲಿ, ನಮ್ಮ ಊರಿನಲ್ಲೇ ತಂಡಗಳನ್ನು ಮಾಡಿಕೊಂಡು ಊರಿನವ್ರು ಮಾತ್ರನೇ ಈ MPL ನಲ್ಲಿ ಸೇರ್ಕೊಂಡು ಎಲ್ಲರೂ ಅಚ್ಚುಕಟ್ಟಾಗಿ ಈ ಪಂದ್ಯವನ್ನು ಮುಗಿಸುವಲ್ಲಿ ಎಲ್ಲರೂ ಸಹಕರಿಸಿ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬಹುದು, ಗ್ರಾಮದ ಮುಖಂಡರುಗಳಾಗಿರ್ಬಹುದು ಹಾಗೂ ಕ್ರೀಡಾಪಟುಗಳು ಆಗಿರ್ಬಹುದು, ಯಾರು ಯಾವುದೇ ಒಂದು ಕಿಂಚಿತ್ತೂ ಒಬ್ರಿಗೊಬ್ರು ಯಾವುದೇ ರೀತಿಯ ಗದ್ದಲ ಗಲಾಟೆ ಮಾಡಿಕೊಳ್ಳದೆ ಎಲ್ಲಾ ರೀತಿಯಲ್ಲೂ ಸಹಕರಿಸ್ಕೊಂಡು ಒಬ್ರಿಗೊಬ್ರು ಕ್ರೀಡೆಯನ್ನ ಕ್ರೀಡಾ ಸ್ಫೂರ್ತಿಯನ್ನಾಗಿ ಮೆರೆಯುವಲ್ಲಿ ಮನವಟ್ಟಿ ಒಂದು ಹೆಸರು ಮಾಡಿದೆ ಅಂದ್ರೆ ಅದು ತಪ್ಪಲಾಗಲಾರದು. ಯಾಕಂದ್ರೆ.